Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಿಮಗೆಲ್ಲ ತಮ್ನೇಲ್ ಮತ್ತು ಟೈಟಲ್ ನೋಡಿದ್ರೇ ಗೊತ್ತಾಗಿರುತ್ತೆ. ಸೊ ತುಂಬ ಜನ ಅಮೇರಿಕಕ್ಕೆ ಬರ್ತಾರೆ, ಏನಕ್ಕೆ ವಾಪಸ್ ಇಂಡಿಯಾಗೆ ಬರಲ್ಲ, ಒಂದೆರಡು ವರ್ಷಕ್ಕೆ ಬಂದುಬಿಡ್ತೀವಿ, ಒಂದಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡು ಬಂದುಬಿಡ್ತೀವಿ, ಹಂಗೆ ಹಿಂಗೆ ಒಂದೆರಡು ವರ್ಷ ಓದ್ಕೊಂಡು ಬಂದುಬಿಡ್ತೀವಿ, ಆ ರೀತಿ ಎಲ್ಲ ಬರ್ತಾರಲ್ವಾ. ಸೊ ಬಂದವ್ರು ಏನಕ್ಕೆ, ಇನ್ಕ್ಲೂಡಿಂಗ್ ನಮ್ಮನ್ನೂ ಸೇರಿಸಿ ಹೇಳ್ತಿದ್ದೀನಿ, ಬಂದವ್ರು ಏನಕ್ಕೆ ವಾಪಸ್ ಬರೋದಿಲ್ಲ, ಅಂಥದ್ದು ಏನಿದೆ ಅಮೇರಿಕದಲ್ಲಿ, ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ರೀಸನ್ಗಳಿದ್ದಾವೆ ಬಂದು ಏನಕ್ಕೆ ವಾಪಸ್ ಬರಲ್ಲ, ಬಂದರೂ ಏನಕ್ಕೆ ಅಷ್ಟು ಇಷ್ಟಪಟ್ಟಿರಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಅಮೇರಿಕಾಗೆ ಬಂದರೆ ವಾಪಸ್ ಏನಕ್ಕೆ ಬರಲ್ಲ ಅಂತ ಅನ್ನೋದಕ್ಕೆ ಫಸ್ಟು ರೀಸನ್ ನಾನು ಏನು ಹೇಳ್ತೀನಿ ಅಂತ ಅಂದರೆ ಮಕ್ಕಳನ್ನ ಕೊಡ್ತೀನಿ. ಏನಕ್ಕಪ್ಪ ಅಂತ ಅಂದರೆ, ಇಲ್ಲಿ ತುಂಬ ಪೇರೆಂಟ್ಸ್ಗಳು ಒಂದು ಸಿಕ್ಸ್ಟಿ ಟು ಸೆವೆಂಟಿ ಅಂತಲೇ ಹೇಳ್ಬೋದು, ಒಂದು ಸಿಕ್ಸ್ಟಿ ಪರ್ಸೆಂಟ್ ಪೇರೆಂಟ್ಸ್ಗಳು ಮಕ್ಕಳಿಗೋಸ್ಕರನೇ ಇಲ್ಲಿ ಇರ್ತಾರೆ. ಓಕೆ, ಒಂದಷ್ಟು ದುಡ್ಕೊಂಬಿಟ್ವಿ ನಾವು ಇಂಡಿಯಾದಲ್ಲಿ ಹೋಗಿ ಸೆಟಲ್ ಆಗೋಣ ಅಂತ ಅನ್ನೋ ಪ್ಲ್ಯಾನ್ ಇರುತ್ತೆ ಅವರಿಗೆ. ಆದರೆ ಮಕ್ಕಳುಗಳು ಬಂದು ಅಲ್ಲಿ ಅಡ್ಜಸ್ಟ್ ಆಗಲ್ಲ. ಸೊ ಮಕ್ಕಳುಗಳು ಇಲ್ಲಿ ಹುಟ್ಟಿ ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಇಲ್ಲೆಲ್ಲ ಇಲ್ಲಿ ರೂಢಿಯಾಗಿ ಚೆನ್ನಾಗಿ ಬೆಳೆದ್ಬಿಟ್ರೆ ಮಕ್ಕಳುಗಳು ಅಲ್ಲಿಗೆ ಬಂದರೆ ಅವರಿಗೆ ಇರೋದಕ್ಕೆ ಇಷ್ಟ ಆಗಲ್ಲ. ಏನು ರೀಸನ್ ಅನ್ನೋದು ನನಗೂ ಮೇಯ್ನ್ ರೀಸನ್ ಏನು ಅಂತ ಅನ್ನೋದು ಅಷ್ಟೊಂದು ನನಗೂ ಗೊತ್ತಿಲ್ಲ. ತುಂಬ ಜನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರಲ್ವ ನಮಗೂ, ಸೊ ಅದನ್ನು ಕೇಳ್ಕೊಂಬಿಟ್ಟು ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಮಕ್ಕಳುಗಳು ಒಂದು ಸ್ಟೇಜ್ ಅಂದರೆ ಒಂದು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ ಒಳಗಡೆನೇ ಇದ್ದು ನಾವು ಇಂಡಿಯಾಗೆ ಬಂದರೆ ಮಕ್ಳುಗಳೆಲ್ಲ ಅಡ್ಜಸ್ಟ್ ಆಗಿಬಿಟ್ಟು ಚೆನ್ನಾಗಿ ಅಲ್ಲೇ ಹೊಂದ್ಕೊಂಬಿಟ್ಟು ಬೆಳ್ಕೊಂಡು ಅಲ್ಲಿ ನಾವು ಬಂದಿರ್ಬೋದು. ಸೊ ಅದ್ರ ಮೇಲೆ ಈಗ ಒಂದು ಎಂಟನೇ ಕ್ಲಾಸು ಹತ್ತನೇ ಕ್ಲಾಸು ಆ ರೀತಿ ಅಂದರೆ ಒಂದು ಹನ್ನೆರಡು ಹತ್ತು ವರ್ಷದ ಮೇಲೆ ಆದರೆ ಮಕ್ಕಳುಗಳು ಅಲ್ಲಿ ಬಂದು ಇರೋದಕ್ಕೆ ಇಷ್ಟಪಡಲ್ಲ. ಸೊ ಇವಾಗ ಅಲ್ಲಿ ಇಷ್ಟ ಸ್ಕೂಲ್ಗಳಿಲ್ವಾ, ಅಲ್ಲೆಲ್ಲ ಇಂಟರ್ನ್ಯಾಷ್ನಲ್ ಸ್ಕೂಲ್ಗಳೆಲ್ಲ ಇಲ್ವಾ ಓದ್ಸೋದಕ್ಕೆ ಅಂತೆಲ್ಲ ನಿಮಗೆಲ್ಲ ಅನ್ನಿಸ್ಬೋದು. ಆದರೆ ಏನಪ್ಪ ಅಂತ ಅಂದರೆ, ಓಕೆ ಅಲ್ಲಿ ಸ್ಕೂಲ್ಗಳು ಇದ್ದಾವೆ ತುಂಬ ಚೆನ್ನಾಗಿ, ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲೂ ಸ್ಕೂಲ್ಗಳು ತುಂಬ ಚೆನ್ನಾಗಿದ್ದಾವೆ. ಫೀಸು ಹಂಗೆ ಇರುತ್ತಲ್ವ, ಮೂರು ಲಕ್ಷ ನಾಲ್ಕು ಲಕ್ಷ, ಇವಾಗಂತೂ ಅದೇ ದಂಧೆ ಆಗ್ಬಿಟ್ಟಿದೆ. ಸೊ ಓಕೆ ಬಿಡಿ ಅದನ್ನ. ಇವಾಗ ಮಕ್ಳುಗಳು ಬಂದು ಅಲ್ಲಿ ಇದ್ರೂ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಯಾಕೆಂದರೆ ನಮಗೆ ತುಂಬ ಇನ್ಸಿಡೆಂಟ್ಗಳನ್ನ ನಾವೇ ನೋಡಿದ್ದೀವಿ ಕಣ್ಣಾರ. ನಮ್ಮ ಫ್ರೆಂಡ್ ಗ್ರೂಪಲ್ಲಾಗಲಿ ಇಲ್ಲ ಅಕ್ಕಪಕ್ಕದವರಾಗಲಿ ತುಂಬ ಜನ ಹೇಳ್ತಿರ್ತಾರೆ, ಹಿಂಗೆ ಹೋದ್ವಿ ಇಂಡಿಯಾಗೆ ಹೋದ್ವಿ, ಒಂದು ವರ್ಷ ಇದ್ವಿ, ಎರಡು ವರ್ಷ ಇದ್ವಿ, ಮಕ್ಕಳು ಹಿಂಗೆ ಆಯಿತು, ಹಿಂಗೆ ಅದಾಯಿತು ಇದಾಯಿತು, ಈ ಥರ ಆಗ್ಬಿಟ್ರು, ಸುಮ್ಮನೆ ಏನಕ್ಕೆ ಬೇಕು ಅಂತ ಅಂದ್ಬಿಟ್ಟು ಮತ್ತೆ ಬಂದ್ವಿ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳ್ತಿರ್ತಾರೆ. ಸೊ ಅದರಿಂದ ನಾನು ಹೇಳ್ತಿದ್ದೀನಿ, ಇದು ಒಂದು main reason. Sixty to seventy percent ಪೇರೆಂಟ್ಸ್ಗಳು ಅಮೇರಿಕಾದಲ್ಲಿ ಇರೋದು ಮಕ್ಳಿಗೋಸ್ಕರನೇ, ಓಕೆನಾ. ಮತ್ತು ನಿಮ್ಗೆ ಅನ್ನಿಸ್ಬೋದು, ಓಕೆ ಇಲ್ಲಿ ಅಲ್ಲಿ ಇಲ್ಲಿಂದ ಬಂದರೆ ಅಲ್ಲೇ ಅಡ್ಜಸ್ಟ್ ಆಗಲ್ರಲ್ಲ ಮಕ್ಳುಗಳು, ಅಲ್ಲಿಂದ ಬಂದರೆ ಇಲ್ಲ ಆಗ್ತಾರಾ ಅಂತ ಅಂದ್ಬಿಟ್ಟು. ಅಲ್ಲಿಂದ ಇಲ್ಲಿಗೆ ಬಂದರೆ ಮಕ್ಳುಗಳು ಯಾವ ಸ್ಟೇಜಲ್ಲಿದ್ರೂ ಅಡ್ಜಸ್ಟ್ ಆಗ್ತಾರೆ. ಏನಂದರೆ ಸ್ವಲ್ಪ ಒಂದು ಸ್ವಲ್ಪ ಕಮ್ಯುನಿಕೇಷನ್ ಅದು ಒಂಚೂರು ಕಷ್ಟ ಅನ್ನಿಸ್ಬೋದು ಮಕ್ಳುಗಳಿಗೆ, ಅದು ಬಿಟ್ಟರೆ ಏನೂ ತೊಂದರೆ ಆಗಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೊಂದ್ಕೊಂಡು ಹೋಗ್ತಾರೆ ಇಲ್ಲಿ, ಓಕೆನಾ. ಸೊ ಇದೊಂದು ಮೇನ್ ರೀಸನ್ನು.
ನೆಕ್ಸ್ಟ್ ರೀಸನ್ ಏನಪ್ಪ ಅಂತ ಅಂದರೆ ದುಡ್ಡು, ಮನಿ. ಸೊ ಎಲ್ಲರೂ ಅಮೇರಿಕಕ್ಕೆ ಬರಬೇಕು ಅಂದ್ಕೊಂಡಿರೋರು, ಬಂದಿರೋರು, ಓದೋಕ್ಕೆ ಬಂದಿರೋರು, ಮುಂದೆ ಸೆಟಲ್ ಆಗಬೇಕು ಅಮೇರಿಕದಲ್ಲಿ ಅಂತ ಇರೋರೆಲ್ಲರೂ ಆಲ್ಮೋಸ್ಟ್ ದುಡ್ಡುಗೋಸ್ಕರನೇ, ಇನ್ಕ್ಲೂಡಿಂಗ್ ನಮ್ಮನ್ನೂ ಸೇರಿ, ನಾವೇನಿಲ್ಲ ಅಂತ ಹೇಳ್ಕೊಳ್ಳಲ್ಲ. ಸೊ ಇಲ್ಲೆಲ್ಲ ಸ್ವಲ್ಪ ಸ್ಯಾಲ್ರಿ ಎಲ್ಲ ಚೆನ್ನಾಗಿ ಕೊಡ್ತಿರ್ತಾರೆ, ಆರಾಮಾಗಿ ಲೈಫ್ ಸೆಟಲ್ ಮಾಡ್ಕೊಬೋದು, ಏನು ಬೇಕು ಏನು ಬೇಡ ಅವೆಲ್ಲ ಆರಾಮಾಗಿ ತೊಗೊಬೋದು. ಸೊ ನೀವು ಅನ್ಕೊಬೋದು ಇಂಡಿಯಾಲ್ಲಿ ಕೊಡಲ್ವಾ ಹಂಗಾದ್ರೆ ಸ್ಯಾಲ್ರಿನ, ಅಲ್ಲಿ ಸೇವ್ ಮಾಡೋಕ್ಕಾಗಲ್ವಾ ಅಂತ ಅಂದ್ಬಿಟ್ಟು. ಸೊ ಅಲ್ಲೂ ಸ್ಯಾಲ್ರಿ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಆ್ಯಕ್ಚುಲಿ ಇಲ್ಲಿಗಿನ ಅಲ್ಲೇ ಸ್ವಲ್ಪ ಚೆನ್ನಾಗಿ ಸೇವ್ ಎಲ್ಲ ಮಾಡ್ಬೋದು ಅಂತ ಅಂತಾರೆ. ಒಂದು ಒಳ್ಳೆ ಕಂಪ್ನಿಯಲ್ಲಿ ಇದ್ಕೊಂಡು ಒಳ್ಳೆ ಸ್ಯಾಲ್ರಿ ಬರ್ತಿದ್ರೆ ಅಲ್ಲೂ ತುಂಬ ಚೆನ್ನಾಗಿ ಸೇವಿಂಗ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅದು ಬಿಟ್ಟರೆ ಇಲ್ಲಿಗೆ ಅದೇ ನಾನು ಹೇಳ್ದಂಗೆ ದುಡ್ಡಿಗೆ ಚೆನ್ನಾಗಿ ದುಡ್ಡೆಲ್ಲ ಸ್ಯಾಲ್ರಿ ಎಲ್ಲ ಕೊಡ್ತಿರ್ತಾರೆ, ಆರಾಮಾಗಿ ಸೇವ್ ಮಾಡಿಕೊಂಡು ಲೈಫ್ ಸೆಟಲ್ ಮಾಡ್ಕೊಬೋದು ಅಂತಲೂ ಇಲ್ಲಿ ಬಂದು ಉಳ್ಕೊತಾರೆ, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಜಾಬ್ ಆಪರ್ಚುನಿಟೀಸು. ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಅಮೇರಿಕಾದಲ್ಲಿ ತುಂಬ ಚೆನ್ನಾಗಿರುತ್ತೆ, ಜಾಬ್ ಆಪರ್ಚುನಿಟೀಸ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹೆಂಗೆ ಅಂತ ಅಂದರೆ ಇವಾಗ ಗಂಡ ಹೆಂಡತಿ ಇಬ್ಬರೂ ವರ್ಕ್ ಮಾಡ್ತಿದ್ದು ಇಂಡಿಯಾದಲ್ಲಿ, ಇಲ್ಲಿಗೆ ಬಂದರೆ ಒಬ್ಬರು ವರ್ಕ್ ಮಾಡಿ ಇನ್ನೊಬ್ಬರು ಡಿಪೆಂಡೆಂಟ್ ವೀಸಾ ಮೇಲೆ ಬಂದರೆ ಇಲ್ಲೂ ಅವರು I one forty ಅಂತ ಬರುತ್ತೆ. ಆ I one forty ಬಂದಮೇಲೆ ಇ ಎ ಡಿ ಅಪ್ಲೈ ಮಾಡಿ ಅವರು ಜಾಬ್ ಹೋಗ್ಬೋದು. ಮತ್ತು ಎಲ್ ಒನ್ ವೀಸಾ ಮೇಲೆ ಬಂದರೆ ವೈಫ್ಗೆ ಎಲ್ ಟು ವೀಸಾ ಅಂತ ಇರುತ್ತೆ. ಅವರು ಬಂದ ತಕ್ಷಣವೇ ಜಾಬೆಲ್ಲ ಹುಡ್ಕೊಂಡು ಇಲ್ಲಿ ಆರಾಮಾಗಿ ಕೆಲಸ ಮಾಡ್ಬೋದು. ಇಲ್ಲ ನಾವು I full ದೊಡ್ಡ ದೊಡ್ಡ ಡಿಗ್ರಿನೇ ಮಾಡಿಲ್ಲ, ಇಂಜಿನಿಯರಿಂಗೇ ಮಾಡಿಲ್ಲ, ನಾವು ಬೇರೆ ಓದಿದ್ದೀವಿ, ಅವ್ರಿಗೆಲ್ಲ ಕೆಲಸ ಸಿಗಲ್ವಾ ಅಂತ ಅನ್ನಿಸ್ಬೋದು. ಪ್ರತಿಯೊಬ್ಬರಿಗೂ ಕೆಲಸ ಇರುತ್ತೆ, ಸಿಗುತ್ತೆ ಇಲ್ಲಿ. ಹೆಂಗೆ ಅಂತ ಅಂದರೆ ಮಿನಿಮಮ್ ಅವರ್ಲಿ ಲೆಕ್ಕ ಹೋಗ್ತಾರೆ, ಈಗ ಪಾರ್ಟ್ ಟೈಮ್ ಹೋಗ್ತಿರ್ತಾರೆ, ಆ ಥರ ಎಲ್ಲ. ಈಗ ಗ್ರಾಸರಿ ಸ್ಟೋರ್ಗಳಿಗೆ ಹೋಗ್ತಿರ್ತಾರೆ, ಅದು ಬಿಟ್ಟರೆ ಮತ್ತು ಸ್ಕೂಲ್ಗಳಿಗೆ ಹೋಗ್ತಾರೆ ಟೀಚರ್ಗಳಾಗಿ, ಆ ರೀತಿ ಎಲ್ಲ ಚಿಕ್ಕ ಚಿಕ್ಕ ಜಾಬ್ಗಳು ಮಾಡ್ತಿರ್ತಾರೆ. ಸೊ ಮಿನಿಮಮ್ ಸ್ಯಾಲ್ರಿ ಅಂತಲೂ ಇರುತ್ತೆ ಇಲ್ಲಿ. ಮಿನಿಮಮ್ ಸ್ಯಾಲ್ರಿ ಬಂದ್ಬಿಟ್ಟು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದ ತನಕನೂ ಇರುತ್ತೆ ತಿಂಗಳಿಗೆ. ಸೊ ಏನು ಆರಾಮಾಗಿ ಮನೇಲಿ ಕೂತ್ಕೊಳೋ ಬದಲು ಹೋಗಿ ಬಂದರೆ ಒಂದರಿಂದ ಒಂದೂವರೆ ಲಕ್ಷ ಸಂಬಳ ತೊಗೊಬೋದಲ್ವಾ. ಸೊ ಈಗ ಇಂಡಿಯಾದಲ್ಲಾದರೆ ಒಂದರಿಂದ ಒಂದೂವರೆ ಲಕ್ಷ ಸಂಬಳ ಬೇಕು ಅಂತ ಅಂದರೆ ಯಾವ ಥರ ಕೆಲಸ ಮಾಡಬೇಕು ಅಂತಲೇ ನಿಮಗೆ ಗೊತ್ತಿರುತ್ತೆ. ಸೊ ಅದು ಒಂದು ರೀಸನ್. ಇಲ್ಲಿ ಲೈಫ್ ಸ್ಟೈಲ್ ಸ್ವಲ್ಪ ಈಸಿ ಇರುತ್ತೆ, ಆರಾಮಾಗಿ ಸಂಪಾದನೆ ಮಾಡಿಕೊಂಡು ಆರಾಮಾಗಿರ್ಬೋದು ಅನ್ನೋದನ್ನು ಸ್ವಲ್ಪ ತುಂಬ ಜನ ಇಷ್ಟಪಡ್ತಾರೆ. ಸೊ ಇದು ಒಂದು ರೀಸನ್, ಓಕೆನಾ? ಮತ್ತು ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಅಮೇರಿಕಾದಲ್ಲಿ ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು ಅನ್ನೋದು ಏನೂ ಇರಲ್ಲ. ಆ ಮರ್ಯಾದೆ ಅಂತ ಅಂದರೆ ನೀವು ದೊಡ್ಡವರು, ಡಾಕ್ಟ್ರು, ಎಮ್ ಡಿ ಅವ್ರನ್ನ ಸರ್ ಅನ್ನೋದು, ಮೇಡಮ್ ಅಂತ ಅನ್ನೋದು. ಈಗ ನಮ್ಮ ಕಡೆ ಎಲ್ಲ ಬುದ್ಧಿಯವರೇ, ಅಣ್ಣವರೇ, ಅಕ್ಕವರೇ, ತಾಯಿ ಅಂದ್ಕೊಂಡೆಲ್ಲ ಮಾತಾಡಿಸ್ತಾರಲ್ವ, ಆ ರೀತಿಯೆಲ್ಲ ಏನೂ ಇರಲ್ಲ ಇಲ್ಲಿ. ಎಲ್ಲರೂ ನೀವು ಎಷ್ಟೇ ದೊಡ್ಡ ಜಾಬಲ್ಲಿರಲಿ, ಡಾಕ್ಟ್ರಾಗಿರಲಿ, ಎಮ್ ಡಿ ಆಗಿರಲಿ, ಇಲ್ಲ ನೀನು ಇಂಜಿನಿಯರ್ ಆಗಿರೋ, ಲಾಯರ್ ಆಗಿರೋ, ಇಲ್ಲ ನೀನು ಜಸ್ಟ್ ಬಾತ್ರೂಮ್ ಕ್ಲೀನ್ ಮಾಡೋನಾಗಿರೋ, ಯಾರಾಗಿದ್ರೂ ಎಲ್ಲರಿಗೂ ಹೆಸರಿಡ್ದೆ ಕರೀತಾರೆ ಇಲ್ಲಿ, ಹೆಸರಿಡ್ದೆ ಮಾತಾಡಿಸ್ತಾರೆ, ಆಯಿತಾ? ದೊಡ್ಡವರು ಚಿಕ್ಕವರು ಅನ್ನೋ ಥರ ಯಾವುದೇ ಭೇದ ಭಾವ ಇರಲ್ಲ. ಅಂದರೆ ಅವ್ರಿಗೆ ಈ ಈ ಜಾಬಲ್ಲಿ ಜಾಸ್ತಿ ಸಂಬಳ ಬರ್ತಿದೆ, ನಿಂಗೇನು ಬರಲ್ಲ, ನೀನು ಪೂರ್ ಇದೆಯಾ ಅನ್ನೋ ಥರ ಏನೂ ಇಲ್ಲ. ಎಲ್ಲರಿಗೂ ಹೆಸರಿಡದೆ ಮಾತಾಡಿಸ್ತಾರೆ. ಸೊ ಅದು ಒಂದು ರೀಸನ್ ಇಲ್ಲಿರೋದಕ್ಕೆ ಇಷ್ಟ ಆಗುತ್ತೆ. ಎಲ್ಲರಿಗೂ ಸಮಾನ ಭಾವದಿಂದ ನೋಡ್ತಾರೆ ಅಂತ ಅಂದ್ಬಿಟ್ಟು, ಓಕೆನಾ? ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ನಮ್ಮ ಲೈಫು ನಮ್ಮ ಇಷ್ಟ. ಏನಂತ ಅಂದರೆ ಇವಾಗ ನಿಮಗೆ ಗೊತ್ತಿರುತ್ತೆ, ನಮ್ಮ ಲೈಫ್ ನಮ್ಮ ಇಷ್ಟ ಅಂದರೆ ಏನು ಹಿಂಗೆ ಹೇಳ್ತಿದ್ದಾಳೆ ಅಂದ್ಕೊಬೇಡಿ. ಇಲ್ಲೇನಂತ ಅಂದರೆ ಪಕ್ಕದ ಮನೇಲಿ ಏನು ನಡೀತಿದೆ, ಅವ್ರೇನು ತೊಗೊಂಬಂದರು, ಅವ್ರಿಗೇನು ಸಂಬಳ ಬರ್ತಿದೆ, ಅವ್ರು ಅದು ತೊಗೊಬಂದರು ಇದು ತೊಗೊಬಂದರು, ನಮ್ಮ ಮನೇಲಿ ಇಲ್ವಲ್ಲ, ನಾವು ತೊಗೊಬಂದಿಲ್ಲ, ಅವ್ರು ಹಂಗಾಯ್ತಂತೆ, ಇವ್ರಿಗೆ ಹಿಂಗೆ, ಆ ಥರದ್ದು ಏನೂ ಇಲ್ಲ ಇಲ್ಲಿ. ಏ ಒಂದು ಪರ್ಸೆಂಟು ಇಲ್ಲ ಇಲ್ಲಿ. ನಾವೇನು ನಮಗೇನು ಜಾಬ್, ನಮಗೇನೋ ಒಂದು ದೇವ್ರು ಕೊಟ್ಟಿದ್ದಾನೆ, ಒಂದು ಒಳ್ಳೆ ಕೆಲಸ ಕೊಟ್ಟಿದ್ದಾನೆ, ನಮ್ಮದೇನೋ ದುಡ್ಕೊತೀವಿ, ವೀಕೆಂಡ್ ಬರುತ್ತೆ ಹೊರಗಡೆ ತಿರ್ಗಾಡ್ಕೊತೀವಿ, ಏನಾಗುತ್ತೆ ಅದು ನಮ್ಮ ಲೈಫ್ ಅಷ್ಟೇ ಇಲ್ಲಿ. ಬೇರೆಯವರು ಹಂಗಂತೆ ಹಿಂಗಂತೆ ಅನ್ನೋ ಥರ ಯಾರು ಯಾನು ಯಾವ ಥರನೂ ಥಿಂಕ್ ಮಾಡಲ್ಲ, ತಿಳ್ಕೊಬೇಕನ್ನೋ ಆಸಕ್ತಿನೂ ಇರಲ್ಲ. ಸೊ ಅದರಿಂದ ಅದಂತೂ ತುಂಬ ಜನ ಇಷ್ಟಪಡ್ತಾರೆ ಇಲ್ಲಿ. ಏನಕ್ಕೆ ಬೇಕು ನಾವು ಇವಾಗ ನಮಗೇನೆ ಈಗ ನಮ್ಮ ಅಕ್ಕಪಕ್ಕ ನಾವಿಲ್ಲಿ ಬಂದು ಇನ್ನು ಎಂಟು ತಿಂಗಳಾಗ್ತಿದೆ ಅಲ್ವಾ, ಈಗ ಪಕ್ಕದವ್ರು ಏನು ಮಾಡ್ತಾವ್ರೆ ಅವ್ರು ಏನು ಅಂತಲೂ ನಮಗೆ ಗೊತ್ತಿಲ್ಲ. ಈವನ್ ಇಂಡಿಯನ್ಸ್ ಇದ್ರೂ ಅಷ್ಟೇ, ಏನೋ ಹಾಯ್ ಬಾಯ್ ಅಂತೀವಿ, ಸ್ವಲ್ಪ ಪರಿಚಯ ಮಾಡ್ಕೊಂಡಿರ್ತೀವಿ, ಅದು ಬಿಟ್ಟರೆ ಅವ್ರ ಪರ್ಸ್ನಲ್ ಲೈಫು ಅದು ಇದು ಅಂತ ಅಂದ್ಬಿಟ್ಟು ನಮಗೇನೂ ಗೊತ್ತಿರಲ್ಲ. ಸೊ ಅದರಿಂದ ನಮ್ಮ ಲೈಫ್ ಇಲ್ಲಿ ಅವಾಗ ಇವಾಗ ಇಂಡಿಯಾಲಾದರೆ ನಿಮಗೆ ಗೊತ್ತಿರುತ್ತಲ್ವ, ಅದನ್ನೇ ನಾನು ಹೇಳ್ಬೇಕಾಗಿಲ್ಲ. ಅಕ್ಕಪಕ್ಕದಲ್ಲಿ ಇದ್ದರೆ ಹೆಂಗಿರುತ್ತೆ ಏನು, ಈವನ್ ನಮ್ಮನ್ನೂ ಸೇರಿಸಿ ಹೇಳ್ತೀನಿ ನಾನು, ನಾವು ಅವರು ಅಂತ ಅಲ್ಲ. ಸೊ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಅದನ್ನೇನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕಾಗಿಲ್ಲ ಅಂತ ಅಂದ್ಕೊತೀನಿ, ಓಕೆನಾ? ಸೊ ಅದರಿಂದ ಇಲ್ಲಿ ನಮ್ಮ ನಮ್ಮ ಲೈಫ್ನ ನಾವು ಆರಾಮಾಗಿ ಲೀಡ್ ಮಾಡ್ಕೊಂಡು ಹೋಗ್ಬೋದು, ಬೇರೆಯವ್ರು ಉಸಾಬರಿ ಇರಲ್ಲ, ನಮ್ಗೆ ಬೇಕಾದಾಗ ತಿನ್ಬೋದು, ಬೇಕಾದಾಗ ಮಲ್ಕೊಬೋದು, ನಮ್ಗೆ ಬೇಕಾದಂಗೆ ಇರ್ಬೋದು ಅನ್ನೋದು ಒಂದು ಇಷ್ಟಪಡ್ತಾರೆ ಇಲ್ಲಿ ಜನಗಳು. ಇಲ್ಲಿ ನಮ್ಮ ನಮ್ಮವರು ಇಲ್ಲಿರೋದಕ್ಕೆ ಅದು ಒಂದು ರೀಸನ್ ಅಂತಲೇ ಹೇಳ್ಬೋದು. ನಮ್ಮವರು ಅಂತ ಅಂದರೆ ನಾನು ಇವಾಗ ಜಸ್ಟ್ ನಾವು ಕನ್ನಡದವ್ರಿಗೆ ಅಂತಲೇ ಹೇಳ್ತಿಲ್ಲ, ಓವರಾಲ್ ಇಂಡಿಯನ್ ಅಂತ ಅಂದ್ಬಿಟ್ಟು ಕಂಪೇರ್ ಮಾಡಿ ಹೇಳ್ತಿರೋದು. ಯಾಕೆಂದರೆ ನಮ್ಮ ಕಮ್ ಕನ್ನಡದವರು ನೂರಕ್ಕೆ ಒಂದು ಇಬ್ಬರು ಮೂರು ಜನ ಇರೋದನ್ನು ಜಾಸ್ತಿನೇ, ತೆಲುಗು ಸಿಕ್ಕಾಪಟ್ಟೆ ಇರ್ತಾರೆ, ಮನೆಗೆ ಒಬ್ರು ಇರ್ತಾರೆ ಅವರು, ಅಷ್ಟೊಂದು ಜನ ಇರ್ತಾರೆ. ಸೊ ಅದರಿಂದ ಹೇಳ್ತಿದ್ದೀನಿ, ಓಕೆನಾ? ಟೋಟಲ್ ಓವರಾಲ್ ಆಗಿ ಸೇರಿಸ್ಕೊಂಡು. ನೆಕ್ಸ್ಟ್ ರೀಸನ್ ಏನಪ್ಪ ಅಂತ ಅಂದರೆ ಅಮೇರಿಕಾದಲ್ಲಿ ಮನೆ ತೊಗೊಳ್ಳೋದು ತುಂಬ ಈಸಿ. ನಮ್ಮ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಆರಾಮಾಗಿ ಮನೆ ತೊಗೊಂಬಿಟ್ಟು ಸೆಟಲ್ ಆಗ್ಬೋದು. ಏನು ಅಂತ ಹೆಂಗೆ ಅಂತ ಅಂತ ಅಂದರೆ ನಮಗೆ ಇಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಆರಾಮಾಗಿ ನಾವು ಇ ಎಮ್ ಐ ಕಟ್ಕೊಂಡು ನಮಗೆ ಯಾವ ರೀತಿ ಮನೆ ಬೇಕು, ಯಾವ ಏರಿಯಾದಲ್ಲಿ ಬೇಕು, ನಮ್ಮ ಸ್ಯಾಲ್ರಿಗೆ ತಕ್ಕಂಗೆ ನೋಡ್ಕೊಂಬಿಟ್ಟು ಮನೇನ ತೊಗೊಬೋದು, ಓಕೆನಾ? ಈಸಿ ಅದು ತೊಗೊಳ್ಳೋದು. ಯಾಕೆ ಅಂತ ಅಂದರೆ ನಮಗಿಲ್ಲಿ ರೆಂಟ್ಗಳೇ ಮನೆಗೆ ನಾವು ಈಗ ಬಾಡಿಗೆಗಿದ್ದು ರೆಂಟ್ ಕಟ್ತೀವಿ ಅಂದ್ರೇ ತುಂಬ ಜಾಸ್ತಿ ಇರುತ್ತೆ. ಮಿನಿಮಮ್ ಒಂದೂವರೆ ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ತನಕನೂ ಇರುತ್ತೆ. ಸೊ ಅದರಿಂದ ಎಲ್ಲ ಈಗ ಒಂದು ಲಾಂಗ್ ಟರ್ಮ್ ಇರೋರು ಓಕೆ ಇಲ್ಲೇ ಇರೋಣ, ಒಂದು ನಾಲ್ಕು ವರ್ಷ ಹತ್ತು ವರ್ಷ ಇಲ್ಲೇ ಇರೋಣ ಅಂತ ಅಂದ್ಕೊಂಡು ಬರೋರು ಆರಾಮಾಗಿ ಒಂದು ಒಳ್ಳೆ ಸ್ಯಾಲ್ರಿ ಏನಾದರೂ ಬರ್ತಿದ್ರೆ ಓಕೆ, ಈಗ ನಾವು ಇಲ್ಲಿ ರೆಂಟ್ ಕಟ್ಟೋ ಬದಲು ಆರಾಮಾಗಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಅದನ್ನೇ ಇ ಎಮ್ ಐ ಎಲ್ಲ ಕಟ್ಕೊಬೋದಲ್ವ, ಸ್ವಲ್ಪ ಸೇವ್ ಆಗುತ್ತೆ ನಾವು ಹೋಗೋ ಅಷ್ಟರಲ್ಲಿ ಇಂಡಿಯಾಗೆ ಅಂತ ಅಂದ್ಬಿಟ್ಟು ಆರಾ ತುಂಬ ಜನ ಮನೆ ತೊಗೊತಾರೆ ಇಲ್ಲಿ. ಆಲ್ಮೋಸ್ಟು ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರು ಎಲ್ಲರೂ ಇಲ್ಲಿ ಮನೆ ತೊಗೊಂಬಿಟ್ಟು ಸೆಟಲ್ ಆಗಿರ್ತಾರೆ. ಸೊ ಇದು ಒಂದು ಮೇಯ್ನ್ ರೀಸನ್ ಇರುತ್ತೆ, ಆರಾಮಾಗಿ ಮನೆ ತೊಗೊಂಡು ಸೆಟಲ್ ಆಗ್ಬೋದು ಅಂತ ಅಂದ್ಬಿಟ್ಟು, ಓಕೆನಾ?
ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಕರಪ್ಷನ್. ಇಲ್ಲಿ ಏನಂದರೆ ನಾರ್ಮಲ್ ಜನಗಳು ಅಂದರೆ ಸಾಮಾನ್ಯ ಜನಗಳು ಜೀವನ ಮಾಡ್ತಿರ್ತಾರಲ್ವ, ಆ ರೇಂಜ್ಗೆ ಯಾವುದೇ ಕರಪ್ಷನ್ ಅಂತೂ ಇಲ್ಲವೇ ಇಲ್ಲ. ದೊಡ್ಡ ದೊಡ್ಡ ಲೆವೆಲಲ್ಲೆಲ್ಲ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಮ ನಾರ್ಮಲ್ ಪೀಪಲ್ ಏನು ನಾವು ಇಲ್ಲಿ ಲೈಫ್ ಲೀಡ್ ಮಾಡ್ತಿರ್ತೀವಿ, ಅವರಿಗೆ ಕರಪ್ಷನ್ ಅನ್ನೋದು ಏನೂ ಇರಲ್ಲ. ಯಾವುದೇ ಗೌರ್ಮೆಂಟ್ ಕೆಲಸ ಇರಲಿ, ಯಾವುದೇ ಪ್ರೈವೇಟ್ ಕೆಲಸ ಇರಲಿ, ಇವಾಗ ನಾವೇನೋ ಒಂದು ಡಾಕ್ಯುಮೆಂಟ್ಸ್ ಮಾಡಬೇಕು ಮಾಡಿಸ್ಬೇಕು, ಈಗ ಒಂದು ಏನೋ ಒಂದು ಕಾರ್ಡ್ ಮಾಡಿಸ್ಬೇಕು, ಈಗೆಲ್ಲ ಒಂದು ಹಾಸ್ಪಿಟಲ್ಗೆ ಹೋಗಬೇಕು, ಈಗ ಯಾರನ್ನೋ ನೋಡೋಕೆ ಹೋಗಬೇಕು, ಏನೋ ಮಾಡಿ ಏನೋ ಮಾಡಿಸ್ಬೇಕು ಅಂತ ಅಂದ್ರೂ ಇಲ್ಲಿ ನಾವು ಎಲ್ಲೂ ಒಂದು ರೂಪಾಯಿ ಲಂಚ ಅಂತದಾಗಲಿ ಏನೂ ಕೊಡಲ್ಲ. ಆ ಆ ರೇಂಜ್ ಅಂದರೆ ನಮ್ಮ ಸಾಮಾನ್ಯ ಜನರ ರೇಂಜ್ ಜೀವನಕ್ಕೆ ಇಲ್ಲಿ ಕರಪ್ಷನ್ ಅನ್ನೋದು ಇಲ್ಲವೇ ಇಲ್ಲ. ಅದನ್ನಂತೂ ತುಂಬ ಜನ ಇಷ್ಟಪಡ್ತಾರೆ ಇಲ್ಲಿ ಇರೋದಕ್ಕೆ. ಅದೊಂದು ರೀಸನು. ಏ ನಾ ಈಗ ನಾವು ನಾವೇ ಹೇಳ್ತಿರ್ತೀವಿ ಮಾತಾಡಬೇಕಾದ್ರೆ, ನಮ್ಮ ಅಪ್ಪ ಅಮ್ಮನೇ ಹೇಳ್ತಿರ್ತಾರೆ, ಅದು ಮಾಡ್ಸೋಕೆ ಹೋಗಿದ್ವಿ ಅಲ್ಲಿ ಅಷ್ಟು ಕೊಟ್ವಿ, ಇದು ಮಾಡ್ಸೋಕೆ ಹೋಗಿದ್ದೀವಿ ಇಲ್ಲಿ ಇಷ್ಟು ಕೊಟ್ವಿ ಅಂತ ಅಂದ್ಬಿಟ್ಟು. ಸೊ ಆ ರೀತಿ ಎಲ್ಲ ಇಲ್ಲಿ ಏನೂ ಇರೋದಿಲ್ಲ. ತುಂಬ ಅಂದರೆ ಹೆಂಗೆ ಅಂದರೆ ಇವಾಗ ನಾವೇನೋ ಒಂದು ರೂಪಾಯಿ ಕಟ್ಟಬೇಕು, ಒನ್ ಡಾಲರ್ ಕಟ್ಟಬೇಕಿರುತ್ತೆ ಗೌರ್ಮೆಂಟ್ಗೆ ಕಳಿಸ್ತಾರೆ, ಒನ್ ಡಾಲರ್ ಕಟ್ಟಬೇಕು ನೀವು ಕಟ್ಟಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಗೌರ್ಮೆಂಟಿಂದ ನಮಗೇನೋ ಟ್ಯಾಕ್ಸ್ ಬರಬೇಕು ನಮಗೆ ಅಂತ ಏನೋ ಈಗ ಒಂದು ಡಾಲರ್ ಅಷ್ಟೇ ಉಳ್ಕೊಂಡಿದೆ ಬರಬೇಕು ಅಂದರೆ ಆ ಒನ್ ಡಾಲರ್ನೇ ಚೆಕ್ ಕಳಿಸ್ತಾರೆ ನಮಗೆ ಇಲ್ಲಿ ಮನೆಗೆ. ಸೊ ಆ ರೀತಿ ಇರುತ್ತೆ. ಸೊ ಕರಪ್ಷನ್ನು ಸಾಮಾನ್ಯ ಜನರ ಜೀವನಕ್ಕೆ ಹೇಳ್ಬೇಕು ಅಂತ ಅಂದರೆ ಝೀರೋನೇ ಇರುತ್ತೆ ಇಲ್ಲಿ, ಓಕೆನಾ? ಅದು ತುಂಬ ಜನ ಇಷ್ಟಪಡ್ತಾರೆ ಇಲ್ಲಿ. ಸೊ ಇದು ಒಂದು ಮೇಯ್ನ್ ರೀಸನ್ ಅಂತಲೇ ಹೇಳ್ಬೋದು ಅಮೇರಿಕಕ್ಕೆ ಬಂದರೆ ಯಾಕೆ ವಾಪಸ್ ಬರಲ್ಲ ಜನರು ಅಂತ ಹೇಳೋದಕ್ಕೆ, ಆಯಿತಾ? ಅದಾದಮೇಲೆ ನೆಕ್ಸ್ಟು ಇವಾಗ ಸ್ಟೂಡೆಂಟ್ಸ್ಗಳು ಬರ್ತಾರೆ ಓದೋದಕ್ಕೆ, ಎರಡೊಂದು ಎರಡು ವರ್ಷ ಓದ್ಕೊಂಬಿಟ್ಟು ಬಂದ್ಬಿಡ್ತೀನಿ ಅಂತ ಅಂತಾರೆ. ಆಮೇಲೆ ಬಂದು ಇಲ್ಲೇ ಜನ ಇಲ್ಲೇ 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 ಓದ್ಕೊಂಬಿಟ್ಟು ಕೆಲಸ ತಗೊಂಡು ಎಲ್ಲ ಇಲ್ಲೇ ಸೆಟಲ್ ಆಗ್ತಾರೆ ಎಷ್ಟೊಂದು ಜನ, ತುಂಬ ಜನ ಹಂಗೆ ಆಗ್ತಾರೆ. ಸೊ ಏನಪ್ಪ ಅಂತ ಅಂದರೆ ಈಗ ಇಲ್ಲಿ ಓದಿದ್ದಾರೆ, ಇಲ್ಲಿ ಓದ್ತಿದ್ದಾರೆ ಮಕ್ಕಳು, ಇಲ್ಲಿ ಓದಿದ್ದಾರೆ ಅಂತ ಅಂದರೆ ಈಗ ಇಂಡ್ಯಾದಲ್ಲಿ ಗಂಡು ಮಕ್ಳುಗಳಿಗಾದರೆ ಒಳ್ಳೆಯ ವರದಕ್ಷಿಣೆ ಕೊಡ್ತಾರೆ ಹೆಣ್ಣು ಹೆಣ್ಣಿನ ಕಡೆಯಿಂದ, ಆ ರೀತಿಯೂ ಇರುತ್ತೆ. ಈಗ ಹೆಣ್ಮಕ್ಳುಗಳಂತ ಈ ಹೆಣ್ಮಕ್ಳುಗಳೇನಾದರೂ ಇಲ್ಲಿ ಓದ್ತಿದ್ರೆ ಅಲ್ಲಿ ಇಂಡ್ಯಾದಲ್ಲಿ ಒಳ್ಳೆಯ ಸಂಬಂಧ ಸಿಗುತ್ತೆ ಅನ್ನೋದು ಒಂದಷ್ಟು ಆಸೆ ಅನ್ನೋದು ಇದ್ದೇ ಇರುತ್ತಲ್ವ ಯಾವುದೇ ಪೇರೆಂಟ್ಸ್ಗಳಿಗಾಗಲಿ ಏನೇ ಆಗಲಿ ಯಾವುದೇ ಆದ್ರೂ. ಸೊ ಆ ರೀಸನ್ಗೂ ಮಕ್ಕಳುಗಳನ್ನ ಇಲ್ಲಿ ಕಳಿಸಿ ಓದಿಸೋದು, ಅವ್ರ ಲೈಫ್ನ ಸೆಟಲ್ ಮಾಡಿಸೋದು. ಸೊ ಅಮೇರಿಕಾದಲ್ಲಿ ಇದ್ದಾರೆ ಅಂದರೆ ಏನೋ ಒಂಥರ ಗೌರವ ಜಾಸ್ತಿ ಅನ್ನೋದಿದ್ದೇ ಇರುತ್ತಲ್ವ. ಸೊ ಅದರಿಂದನೂ ತುಂಬ ಜನ ಇಲ್ಲಿ ಇರೋದಕ್ಕೆ, ಬಂದು ಓದೋದಕ್ಕೆ ಮತ್ತು ಬಂದು ಸೆಟಲ್ ಆಗೋದಕ್ಕೆ ಇಷ್ಟಪಡ್ತಾರೆ, ಓಕೆನಾ? ಮತ್ತೇನು ಎಲ್ಲ ಪಾಸಿಟಿವೇ ಹೇಳ್ತಿದ್ಯಾ, ಅಲ್ಲೇ ನೆಗೆಟಿವ್ ಅಂತ ಏನು ಇರೋದೇ ಇಲ್ವಾ ಅಮೇರಿಕಾದಲ್ಲಿ ಅಂತ ಅಂತ ಅನ್ನಿಸ್ಬೋದು ನಿಮಗೆಲ್ಲ. ಇಲ್ಲೂ ತುಂಬ ನೆಗೆಟಿವ್ಸ್ ಇದ್ದೇ ಇರ್ತವೆ. ಇವಾಗ ಪಾಸಿಟಿವ್ ಎಲ್ಲಿರುತ್ತೆ ಅಲ್ಲೆಲ್ಲ ನೆಗೆಟಿವ್ ಇದ್ದೇ ಇರ್ತಾವಲ್ವ. ಸೊ ಇಲ್ಲ ಅಂತ ಅಂತೂ ನಾನು ಹೇಳಲ್ಲ, ತುಂಬಾ ಇರ್ತವೆ. ಏನಂದರೆ ನಮಗೆ ಇವಾಗ ಅರ್ಜೆಂಟ್ ಅಂತ ಅಂದರೆ ಸಡನ್ನಾಗಿ ಬರೋದಕ್ಕಾಗೋದಿಲ್ಲ. ಈಗ ಬರಬೇಕು, ಸಂಜೆಗೆ ಬರಬೇಕು, ಬೆಳಗ್ಗೆಗೆ ಬರಬೇಕು ಅಂತ ಅಂದರೆ ಬರೋದಕ್ಕೆ ಕಷ್ಟ ಇರುತ್ತೆ. ಇಲ್ಲಿ ಸಿಚುವೇಶನ್ಗಳು ಇಲ್ಲಿ ಯಾವ ರೀತಿ ಇರುತ್ತೆ, ಜಾಬ್ದು ಸೆಕ್ಯೂರು ಅದೆಲ್ಲ ನೋಡಿಕೊಂಡು ಬರೋ ಥರ ಇರುತ್ತೆ. ಸೊ ಅದೊಂದು ಬರೋಕ್ಕಾಗಲ್ಲ ಎಮರ್ಜೆನ್ಸಿ ಅಂದ ತಕ್ಷಣವೇ. ಅದಾದಮೇಲೆ ನಮಗೇನೋ ಈಗ ಹುಷಾರು ತಪ್ಪು ಮಲ್ಕೊತೀವಿ, ಅಯ್ಯೋ ಈಗ ನಮ್ಮಮ್ಮ ಇದ್ದಿದ್ರೆ ಚೆನ್ನಾಗಿರೋದು ನೋಡಿ, ಯಾರೂ ಇಲ್ಲ ನಮ್ಮ ಹತ್ರ ಅನ್ನೋ ಥರ ಫೀಲ್ ಆಯ್ತಿರುತ್ತೆ ಏನೋ ಒಂದು ಹುಷಾರು ತಪ್ಪಿದಾಗ ಆ ಥರ ಇದ್ದಾಗ. ಆ ಥರ ಎಷ್ಟೊಂದು ಇದ್ದಾವೆ ರೀಸನ್ಗಳು ಇಲ್ಲೂ. ಈಗ ನಮ್ಮ ಮಕ್ಳುಗಳಿಗೆ ಚೈಲ್ಡ್ಹುಡ್ ನಾವು ಆ ರೀತಿ ಬೆಳೆದ್ವಿ, ನಾವೆಲ್ಲ ಹಳ್ಳಿಯಲ್ಲಿ ಬೆಳೆದಿದ್ದು, ಎಷ್ಟೊಂದು ಚೆನ್ನಾಗಿ ಬೆಳೆದ್ವಿ. ಇಲ್ಲೆಲ್ಲ ಬರೀ ಮೊಬೈಲು, ಟ್ಯಾಬು, ಬರೀ ಇಷ್ಟಲ್ಲೇ ಬೆಳೀತಾರೆ ಮಕ್ಳುಗಳು ಅಂತ ಅನಿಸ್ತಿರುತ್ತೆ. ಸೊ ಈ ರೀತಿ ಒಂದಷ್ಟು ನೆಗೆಟಿವ್ಸು ಇಲ್ಲಿದ್ದಾವೆ. ಕಂಪೇರ್ ಟು ಅವಕ್ಕೆ ಕಂಪೇರ್ ಮಾಡಿದ್ರೆ ಓಕೆ, ಇವೆಲ್ಲ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೋದು ಅನ್ನೋ ಥರನೂ ಇರುತ್ತೆ. ಸೊ ಅದರಿಂದ ತುಂಬ ಜನ ಅಮೇರಿಕಕ್ಕೆ ಬಂದರೆ ವಾಪಸ್ಸು ಅಲ್ಲಿಗೆ ಬಂದು ಇರೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ ಅಷ್ಟೇ. ಸೊ ಇಷ್ಟು ಒಂದಷ್ಟು ರೀಸನ್ಗಳನ್ನ ಹೇಳ್ದೆ ಅಲ್ವಾ, ಇಷ್ಟೇ. ಇನ್ನು ಯಾವುದಾದ್ರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ತಿರೋರು ಯಾರಾದರೂ ಈ ಥರ ಈ ಥರ ಇರುತ್ತೆ ಅಂತ ಅಂತಲೂ ನಾನು ತಿಳ್ಕೊತೀನಿ, ಓಕೆನಾ? ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಗೊತ್ತಾಯ್ತಲ್ವಾ ನಿಮಗೆ ಏನಕ್ಕೆ ಅಮೇರಿಕಕ್ಕೆ ಬರ್ತಾರೆ, ವಾಪಸ್ ಏನಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ರೀಸನ್ಗಳನ್ನ ಹೇಳ್ದೆ ಅಲ್ವಾ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.